Hello guys, welcome back to my YouTube channel. Guys, ದಿನನಿತ್ಯ ನಾವು ಮಾಡೋ ಕೆಲಸವನ್ನು ಸುಲಭ ಮಾಡ್ಕೊಳ್ಳೋದ್ರ ಜೊತೆಗೆ ಅದರಲ್ಲಿ ಹಣದ ಉಳಿತಾಯ ಹಾಗೂ ಸಮಯದ ಉಳಿತಾಯವನ್ನು ಹೇಗೆ ಮಾಡ್ಕೊಳ್ಬೇಕು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾವು ಮನೆಯಲ್ಲೇ ಹರಿದ ಬಟ್ಟೆಗಳನ್ನು ನಾವು ಕೈಯಿಂದ ನಾವು ಸ್ಟಿಚ್ಚನ್ನು ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದರೆ ಕೆಲವೊಂದು ಸಾರಿ ಏನಾಗುತ್ತೆ, ಸೂಜಿಯಿಂದ ನಾವು ಸ್ಟಿಚ್ಚನ್ನು ಮಾಡ್ಕೊಳ್ಳುವಾಗ ಆ ಸೂಜಿ ಒಂದೊಂದು ಸತಿ ಮೊಂಡಾಗಿರುತ್ತೆ ಅಂತ ಹೇಳಿದರೆ ಅಷ್ಟು ಹರಿತವಾಗಿರಲ್ಲ, ಅಂದರೆ ಶಾರ್ಪ್ನೆಸ್ ಕೂಡ ಇರಲ್ಲ. ಈ ಶಾರ್ಪ್ ಅಂತ ಇಲ್ಲದೆ ಇರುವಾಗ ನಾವೇನು ಮಾಡೋಕ್ಕಾಗುತ್ತೆ, ಸೂಜಿ ಅಂತ ಇದನ್ನು ನಾವು ಯಾವುದೇ ರೀತಿ ಶಾರ್ಪ್ ಮಾಡೋಕ್ಕೆ ಅವಕಾಶ ಇಲ್ಲ ಅಂತ ಅನಿಸಿದರೆ ನಿಮಗೆ ಏನು ಮಾಡಿ ಅಂತ ಹೇಳಿದರೆ, ಮನೇಲಿ ಹೇಗೂ ನೈಲ್ ಕಟರ್ ಇರುತ್ತೆ ಅಲ್ವಾ, ಈ ನೈಲ್ ಕಟರ್ನ ಒಂದು ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಒಂದು ಪಾರ್ಟ್ ಏನಿದೆ ಆ ಒಂದು ಭಾಗದಲ್ಲಿ ನೀವೇನು ಮಾಡಿ ಅಂತ ಹೇಳಿದರೆ, ಇದನ್ನು ನಾವು ಸಾಮಾನ್ಯವಾಗಿ ನೇಲ್ಸ್ ಮೇಲೆಲ್ಲ ನೇಲ್ ಪಾಲಿಷನ್ನೆಲ್ಲ ಹಾಕ್ಕೊಂಡಿದ್ರೆ ಅಥವಾ ಶೇಪ್ ಎಲ್ಲ ಕೊಡಲಿಕ್ಕೆ ನಾವು ಬಳಸ್ತೀವಿ ನೋಡಿ. ಸೊ ಆ ಒಂದು ಇದು ಸೊ ಅಲ್ಲಿ ನೀವೇನು ಮಾಡಿ ಅಂತ ಹೇಳಿದರೆ, ಸೂಜಿಯನ್ನು ಅದ್ರ ಮೇಲೆ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ರೀತಿಯಾಗಿ ನೀವು ರಬ್ ಅಥವಾ ಉಚ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ ಸೂಜಿ ತುಂಬಾ ಶಾರ್ಪ್ ಆಗುತ್ತೆ. ಸೊ ಈ ರೀತಿ ಶಾರ್ಪ್ ಮಾಡ್ಕೊಂಡ್ಮೇಲೆ ನಾವು ನಮ್ಮ ಬಟ್ಟೆಗಳನ್ನು ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗಿರುತ್ತೆ. ಸೊ ತುಂಬ ಗಟ್ಟಿಯಾಗಿ ನಾವು ಪ್ರೆಸ್ ಮಾಡಿ ಹೊಲಿಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೂಜಿ ತುಂಬಾ ಶಾರ್ಪ್ ಇದ್ದಾಗ ನಾವು ನೀಟಾಗಿ ಹೊಲ್ಕೊಳ್ಬಹುದು. ಮನೆಯಲ್ಲಿ ವಯಸ್ಸಾದವರೇನಾದ್ರು ಇದ್ದರು ಅಂತ ಹೇಳಿದರೆ ಅವರಿಗೆ ಬಿ ಪಿ ಶುಗರ್ ಟ್ಯಾಬ್ಲೆಟ್ ಅಂತ ಖಂಡಿತವಾಗಿಯೂ ಕಂಟಿನ್ಯೂ ಆಗಿ ಅವರು ತಗೊಳ್ಳೇಬೇಕಿರುತ್ತೆ ಅಲ್ವಾ. ಸೊ ಈ ರೀತಿ ಇರುವಾಗ ನಾವು ಏನು ಯಥಾ ಪ್ರಕಾರ ಒಂದು ಶೀಟ್ ಅಂತ ಬರುತ್ತೆ, ಒಂದು ಶೀಟಲ್ಲಿ ಫಿಫ್ಟೀನ್ಸ್ ಇರಬಹುದು ಅಥವಾ ಟೆನ್ ಟ್ಯಾಬ್ಲೆಟ್ಸ್ ಎಲ್ಲ ಕಂಟಿನ್ಯೂ ಆಗಿರುತ್ತೆ ಅಲ್ವಾ. ಈ ರೀತಿ ಇರುವಾಗ ಡೈಲಿ ನಾವು ಅದನ್ನು ಓಪನ್ ಮಾಡಿ ತಿನ್ನೋಕೆ ಮರ್ತು ಹೋಗ್ಬೋದು. ಓಪನ್ ಮಾಡಿ ಅಥವಾ ತಿಂದ್ವೋ ಇಲ್ವೋ ಅನ್ನೋ ಒಂದು ಗ್ಯಾರಂಟಿನೂ ಸಹ ಇರಲ್ಲ, ಅಷ್ಟು ಮಟ್ಟಿಗೆ ನೆನಪಿಲ್ಲ ಅಂತ ಹೇಳಿದರೆ. ಆ್ಯಂಡ್ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಬೇಕಿರುತ್ತೆ, B P, sugar, vitamins ಯಾವುದಾದ್ರೂ ಆಗಿರ್ಬೋದು. ಈ ಈ ರೀತಿ ಇರುವಂತಹ ಟ್ಯಾಬ್ಲೆಟ್ಗಳನ್ನು ನಾವು ಅಲ್ಲಲ್ಲೇ ಓಪನ್ ಮಾಡಿ ತಿನ್ನುವಾಗ ಡೈಲಿ ತಿಂದ್ವೋ ಅಥವಾ ಇಲ್ವೋ ಅಂತ ಹೇಳೋದು ನೆನಪಿರಲ್ಲ. ಸೊ ಈ ರೀತಿ ಇರುವಾಗ ನೀವು ಇರುವಂತಹ ಎಲ್ಲ ಟ್ಯಾಬ್ಲೆಟ್ಸ್ಗಳನ್ನು ಕಟ್ ಮಾಡಿ, ಈ ರೀತಿ ಕಟ್ ಮಾಡಿದ ಮೇಲೆ ನೀವು ಮನೆಯಲ್ಲಿ ಇರುವಂತಹ ಒಂದು ಯಾವುದಾದ್ರೂ ಒಂದು ಸಣ್ಣ ಬಾಕ್ಸನ್ನು ತೆಗೆದುಕೊಂಡು ಆ ಬಾಕ್ಸ್ ಒಳಗೆ ಕಟ್ ಮಾಡಿರುವಂತಹ ಎಲ್ಲ ಟ್ಯಾಬ್ಲೆಟ್ಗಳನ್ನು ಹಾಕ್ಕೊಳ್ಳಿ. ಯಾಕೆಂದರೆ ಇದು ರೆಗ್ಯುಲರ್ ಆಗಿ ನಾವು ಬಳಸೋದ್ರಿಂದ ಟ್ಯಾಬ್ಲೆಟ್ಗಳು ನಮಗೆ ಮಸ್ಟ್ ಆ್ಯಂಡ್ should ತಗೊಳ್ಳೇಬೇಕಿರುತ್ತೆ. ಸೊ ಈ ಶೀಟಲ್ಲಿ ನಮಗೆ ಮರ್ತೋಗುತ್ತೆ ಅನ್ನೋರು ಈ ರೀತಿ ಕಟ್ ಮಾಡಿ ಬಾಕ್ಸಲ್ಲಿ ಹಾಕಿಟ್ಕೊಂಡ್ಮೇಲೆ ನೀವು ಡೈಲಿ ಎಷ್ಟು ಒಂದು ಟ್ಯಾಬ್ಲೆಟ್ಗಳನ್ನು ಹಾಕಿದ್ದೀರಾ ಅನ್ನೋದು ನೆನಪಿರುತ್ತೆ ಅಲ್ವಾ. ಒಂದು ತರ್ಟಿ ಟ್ಯಾಬ್ಲೆಟ್ಸ್ ಏನಾದರೂ ಅದರೊಳಗಡೆ ಹಾಕ್ಕೊಂಡಿದ್ದೀರಾ ಅಂತ ಹೇಳಿದರೆ ನೀವು ಡೈಲಿ ಒಂದೊಂದು ಒಂದೊಂದು ತೊಗೊಂಡು ಕುಡಿದ್ಬೇಕಿದ್ರೆ ಆ ರ್ಯಾಪರ್ನ ನೀವು ಬಿಸಾಕ್ಬೋದು. ಅಕಸ್ಮಾತ್ ನೀವು ಕುಡ್ದಿದ್ದು ನಮಗೆ ನೆನಪಿಲ್ಲ, ಕುಡಿದ್ನ ಇಲ್ವೋ ಅನ್ನೋ ಡೌಟ್ ಕೂಡ ನಿಮ್ಗೆ ಏನಾದ್ರು ಇತ್ತು ಅಂತ ಹೇಳಿದರೆ ಆ ಮಾತ್ರೆಗಳನ್ನೆಲ್ಲ ಬೇಕಿದ್ರೆ ನೀವು ಕೆಳಗಡೆ ಹಾಕ್ಕೊಂಡು ಕೌಂಟ್ ಬೇಕಿದ್ರೆ ಮಾಡ್ಕೊಳ್ಬಹುದು. ಇವನ್ ನಾವೇನಾದರೂ ತರ್ಟಿ ಟ್ಯಾಬ್ಲೆಟ್ಸ್ ಹಾಕಿದ್ದೀವಿ, ಒಂದು ಫಿಫ್ಟೀನ್ ಡೇಸ್ ಆಗಿದೆ, ನೆಕ್ಸ್ಟ್ ಇನ್ನು ರಿಮೈನಿಂಗ್ ಎಷ್ಟಿದೆ ಅಂತ ಹೇಳೋಕ್ಕೂ ನಿಮಗೆ ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋಕ್ಕೂ ತುಂಬಾ ಈಸಿ ಆಗಿರುತ್ತೆ. ಸೊ ಆ್ಯಂಡ್ ಏನು ಮಾಡ್ಬೋದು ಅಂತ ಹೇಳಿದರೆ, ಇದನ್ನು ನೀವು ಒಂದು ಶೀಟಲ್ಲಿ ಬರೆದು ಕೂಡ ಇಟ್ಕೊಳ್ಬಹುದು. ಇವನ್ ಫಾರ್ ಎಕ್ಸಾಂಪಲ್ ಇವಾಗ ಇವತ್ತಿನ ಡೇಟಲ್ಲಿ ಮೀನ್ಸ್ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇವತ್ತು ಡೇಟ್ ಬಂದು thirtieth twelve two thousand twenty four. So ನಾನಲ್ಲಿ ಒಂದು ಗಬಲ್ ಡಬಲ್ ಸೈಡ್ ಗಮ್ ಟೇಪನ್ನು ಹಾಕಿ ಅದ್ರ ಮೇಲೊಂದು ಪೇಪರನ್ನು ಅಂಟಿಸಿ ನಾನು ಬರಿತಾ ಇದ್ದೀನಿ ನೋಡಿ. ಟೆನ್ ಟ್ಯಾಬ್ಲೆಟ್ಸ್ ಇದೆ. So Monday thirtieth twelve twenty four. So ಈ ಡೇಟಿದೆ ನೀವು ಈ ರೀತಿ ಬರ್ಕೊಂಡು ರೆಗ್ಯುಲರಾಗಿ ನೀವು ಟ್ಯಾಬ್ಲೆಟ್ಸನ್ನು ತೆಗೆದುಕೊಳ್ತಾ ಬರೋದ್ರಿಂದ ನೆನಪು ಕೂಡ ಇರುತ್ತೆ. ವಯಸ್ಸಾದವ್ರಿಗೆ ಇದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಒಂದ್ಸಲ ಬೇಕಿದ್ರೆ ನೀವು ಇದು ಮನೆಯಲ್ಲಿ ಟ್ರೈ ಮಾಡಿ. ನಾನಿಲ್ಲಿ ಒಂದು ಮೆಡಿಮಿಕ್ಸ್ ಸೋಪನ್ನು ತೆಗೆದುಕೊಂಡಿದ್ದೀನಿ. ರೆಗ್ಯುಲರಾಗಿ ನಾವು ಸೋಪನ್ನು ಬಳಸ್ತೀವಿ, ಆದರೆ ಕವರ್ಗಳನ್ನು ಬಿಸಾಕ್ತೀವಲ್ವ, ಆದರೆ ಬಿಸಾಕುವ ಕವರನ್ನು ಇನ್ನು ಮುಂದೆ ಏನು ಮಾಡಿ ಅಂತ ಹೇಳಿದರೆ ಈ ರೀತಿ ನೀವು ಬಟ್ಟೆಗಳನ್ನು ಜೋಡಿಸಿರುವಂತಹ ಬೀರುವಲ್ಲಿ ಇಟ್ಬಿಡಿ. ಯಾಕೆ ಅಂತ ಹೇಳಿದರೆ ನಾವು ಸಡನ್ನಾಗಿ ಬೀರುವನ್ನು ಓಪನ್ ಮಾಡಿದಾಗ ಒಂದು ರೀತಿ ಬ್ಯಾಡ್ ಸ್ಮೆಲ್ ಬರುತ್ತೆ ಅಲ್ವಾ. ಸೊ ಈ ರೀತಿ ಸ್ಮೆಲ್ ಬರಬಾರ್ದು ಅಂತ ಹೇಳಿದರೆ ನೀವು ಯಾವುದಾದ್ರೂ ಸೋಪಿನ ಕವರ್ಗಳನ್ನು ನೀವು ಬಿಸಾಕೋ ಬದಲು ಈ ರೀತಿ ಬೀರುವಲ್ಲಿ ಇಟ್ಟಾಗ ನೀವು ಸಡನ್ನಾಗಿ ಬೀರುವನ್ನು ಓಪನ್ ಮಾಡಿದರೂ ಸಹ ಬ್ಯಾಡ್ ಸ್ಮೆಲ್ ಇರಲ್ಲ. ಅದ್ರ ಬದಲಾಗಿ ಇಲ್ಲಿ ಇಟ್ಟಿರುವಂತಹ ಸೋಪಿನ ಕವರಿನ ಸ್ಮೆಲ್ಲೇ ಬರ್ತಾ ಇರುತ್ತೆ. ನೀವು ಯಾವ ಸೋಪನ್ನು ಇಟ್ಟಿರ್ತೀರ ಆ ಒಂದು ಸೋಪನ್ನು ಸ್ಮೆಲ್ ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ಒಂದ್ಸಲ ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಒಂದು ಪೀಸ್ ಶುಂಠಿಯನ್ನು ತೆಗೆದುಕೊಂಡಿದ್ದೀನಿ. ನೀವು ಬೇಕಿದ್ರೆ ಶುಂಠಿನ ಈ ರೀತಿ ಚುಚ್ಚಿ ಆದರೂ ರಸವನ್ನು ಬರ್ಸ್ಕೊಳ್ಬೋದು, ಇಲ್ಲ ಅಂತ ಹೇಳಿದರೆ ಜಜ್ಜಿ ರಸವನ್ನಾದರೂ ತೆಗೆದುಕೊಳ್ಬೋದು, ಇಲ್ಲ ಪೀಸ್ ಆದರೂ ಮಾಡಿ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಸೊ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಕೈಯಿನ ಆ ಭಾಗಕ್ಕೆ ನೀವು ಇದನ್ನು ಅಪ್ಲೈ ಮಾಡ್ಕೊಳ್ಬೇಕು. ಯಾಕೆ ಅಂತ ಹೇಳಿದರೆ ಮಕ್ಕಳಿಗಿರಬಹುದು ಅಥವಾ ದೊಡ್ಡವ್ರಿಗಿರಬಹುದು, ವಿಪರೀತ ಕೆಮ್ಮು, ಕಫ ಎದೆಯಲ್ಲಿ ಏನಾದರೂ ಬ್ಲಾಕ್ ಆಗಿದೆ, ಉಸಿರಾಡೋಕೆ ಆಗ್ತಾ ಇಲ್ಲ ಅಂತ ಹೇಳಿದರೆ ನೀವು ಈ ರೀತಿ ಶುಂಠಿಯನ್ನು ಇಟ್ಟು ನೀವು ಅಲ್ಲಿ ಸ್ವಲ್ಪ ಮಸಾಜ್ ಮಾಡೋದ್ರಿಂದ, ಇಲ್ಲ ಅಂತ ಹೇಳಿದರೆ ಶುಂಠಿಯನ್ನು ಬೇಕಿದ್ರೆ ಆ ರೀತಿ ಇಡೋದ್ರಿಂದ ಸೊ ಎದೆಯಲ್ಲಿ ಕಟ್ಟಿರುವಂತಹ ಕಫ ಕರಗುತ್ತೆ. ಸೊ ಇದು ನಮಗೆ ಲಂಗ್ಸ್ ರಿಫ್ಲೆಕ್ಷನ್ಸ್, ಇಲ್ಲಿ ಹ್ಯಾಂಡ್ ರಿಫ್ಲೆಕ್ಷನಲ್ಲಿ ನಾವು ಈ ಒಂದು ಭಾಗವನ್ನು ಲಂಗ್ಸ್ ಅಂತ ಹೇಳಿ ಕರೆಯೋದ್ರಿಂದ ಸೊ ನೀವು ಎದೆಯಲ್ಲಿ ಕಟ್ಟಿರುವಂತಹ ಕಫವನ್ನು ಕರಗಿಸೋಕೆ ನೀವು ಈ ಒಂದು ಭಾಗಕ್ಕೆ ನೀವು ಶುಂಠಿಯನ್ನು ಅಪ್ಲೈ ಮಾಡೋದ್ರಿಂದ ವಿತಿನ್ ಮಿನಿಟಲ್ಲೇ ನಿಮಗೆ ಇದರ ರಿಸಲ್ಟ್ ಸಿಗುತ್ತೆ. ಸೊ ಇದನ್ನು ನೀವು ನೈಟ್ ಅಪ್ಲೈ ಮಾಡಿದ್ರೆ ಅಂತ ಹೇಳಿದರೆ ಇನ್ನೂ ನಿಮಗೆ ಬೆಟರ್ ರಿಸಲ್ಟ್ ಸಿಗುತ್ತೆ. ಒನ್ ಟೂ ತ್ರೀ ಅವರ್ಸಲ್ಲೇ ನಿಮಗಿದು ನೀಟಾಗಿ ಕ್ಲಿಯರ್ ಆಗುತ್ತೆ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮಗೇನೆ ಇದು ಇಷ್ಟ ಆಗುತ್ತೆ. ಮನೇಲಿ ಬಳಸುವಂತಹ ವಾಟರ್ ಬಾಟ್ಲುಗಳಲ್ಲಿ ನೀರೇನಾದರೂ ಲೀಕ್ ಆಗ್ತಾ ಇದೆ ಅಂತ ಹೇಳಿದರೆ ಈ ರೀತಿ ಸಾಮಾನ್ಯವಾಗಿ ಬಾಟಲ್ಗಳಲ್ಲಿ ನೀರು ಲೀಕ್ ಆಗುತ್ತೆ. ಮಕ್ಕಳಿಗೆ ಸ್ಕೂಲಿಗೆ ಕೊಟ್ಟು ಕಳಿಸುವಂತಹ ಬಾಟಲ್ ಇರ್ಬೋದು, ಅಥವಾ ನಾವು ಮನೆಯಲ್ಲಿ ಬಳಸುವಂತಹ ಬಾಟಲ್ಗಳು ಯಾವುದಾದ್ರೂ ಇರ್ಬೋದು. ಇದರಲ್ಲಿ ನೀರು ಈ ಥರ ಲೀಕ್ ಆಗ್ತಾ ಇದೆ ಅಂತ ಹೇಳಿದರೆ ಏನು ಮಾಡಿ ಅಂದರೆ, ಮನೆಯಲ್ಲಿ ಯಾವುದಾದ್ರೂ ಒಂದು ರಬ್ಬರ್ ಬ್ಯಾಂಡ್ ಇತ್ತು ಅಂತ ಹೇಳಿದರೆ ಆ ಒಂದು ರಬ್ಬರ್ ಬ್ಯಾಂಡನ್ನು ತೆಗೆದುಕೊಂಡು ನೀವು ಆ ಮೇಲೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆ ಕ್ಯಾಪಿನ ಮೇಲ್ಭಾಗ ಏನಿದೆ ಸೊ ಅಲ್ಲಿ ನೀವು ಒಂದೆರಡು ರೌಂಡ್ ಆಗೋಷ್ಟು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ಳಿ. ಹಾಕೊಂಡ್ಮೇಲೆ ನೀವು ಕ್ಯಾಪನ್ನು ಕ್ಲೋಸ್ ಮಾಡಿ ನೀವು ಟೆಸ್ಟ್ ಬೇಕಿದ್ರೆ ಮಾಡಿ ನೋಡಿ, ಒಂದು ಸ್ವಲ್ಪನೂ ನೀರು ಲೀಕ್ ಆಗಲ್ಲ. ಸೊ ಇದನ್ನು ನೀವು ಆರಾಮಾಗಿ ಎಲ್ಲಂದ್ರೆ ಬೇಕಾದರೂ ನೀವು ಕ್ಯಾರಿಯನ್ನು ಮಾಡಬಹುದು.
ಮನೇಲಿ ಈ ರೀತಿ ಇರುವಂತಹ ಸ್ವಿಚ್ ಬೋರ್ಡ್ಗಳಲ್ಲಿ ತುಂಬಾ ಕೊಳೆ ಇದೆ ಅಥವಾ ಕಲೆ ಎಲ್ಲ ಇದೆ, ಇದಕ್ಕೆ ನಾವು ನೀರನ್ನು ಹಾಕಿ ಅಂತೂ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ. ಈ ರೀತಿ ಕಟ್ಟಿರುವಂತಹ ಕಲೆಗೆ ನೀವು ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ಹೇಗಪ್ಪ ಅಂತ ಹೇಳಿದರೆ, ಒಂದು ಕಾಟನ್ ಅಥವಾ ಕಾಟನ್ ಬಟ್ಟೆಯನ್ನು ತೆಗೆದುಕೊಳ್ಳಿ, ಅದಕ್ಕೆ ಸ್ವಲ್ಪ ನೀವು ಎಣ್ಣೆಯನ್ನು ಹಾಕ್ಕೊಳ್ಳಿ. ಮನೆಯಲ್ಲಿ ಬಳಸುವಂತಹ ಯಾವುದಾದ್ರೂ ಕೊಕೊನಟ್ ಆಯಿಲನ್ನು ಸ್ವಲ್ಪ ಹಾಕ್ಕೊಂಡು ನೀವು ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿದರೆ ನೀವೇ ನೋಡ್ತಾ ಇರ್ಬೋದು. ಇದಕ್ಕಾಗಿ ನೀವು ಸಾವಿರಾರು ರೂಪಾಯಿಯಲ್ಲಿ ನೀವು ದುಡ್ಡನ್ನು ಕೊಟ್ಟು ಕ್ಲೀನರ್ಗಳನ್ನು ತಂದ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ಮನೆಯಲ್ಲಿರುವಂತಹ ವಸ್ತುವನ್ನೇ ಬಳಸ್ಕೊಂಡು ಯಾವುದೇ ಒಂದು ಶ್ರಮ ಇಲ್ಲದೆ ಅಥವಾ ಹಣವನ್ನು ಖರ್ಚು ಮಾಡ್ಕೊಳ್ಳದೆ ನೀವು ನೀಟಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ನೀವೇ ನೋಡ್ತಾ ಇರ್ಬೋದು ನೋಡಿ, ಸ್ವಿಚ್ ಬೋರ್ಡಿನಲ್ಲಿ ಇರುವಂತಹ ಕೊಳೆ ಎಲ್ಲವೂ ಈ ಒಂದು ಕಾಟನಲ್ಲಿ ಎಷ್ಟು ಕಾಣಿಸ್ತಾ ಇದೆ ಅಂತ ಹೇಳಿ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ನಿಮಗೇನೆ ಈ ಟಿಪ್ ಇಷ್ಟ ಆಗುತ್ತೆ. ಗೈಸ್, ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.